ಜೈ ಶ್ರೀಕೃಷ್ಣ. ಶ್ರೀರಾಮ ಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿಮ್ಮ.
ಉಮಾ ಎಸ್.
ಉಮಾ ಎಸ್. ತಾವಿರೋದು ಇಲ್ಲೇನಾ?
Bank colony.
Bank ಕಾಲೋನಿಯಿಂದ ಇಲ್ಲಿ ನೀವು ಭಜನಾ ಮಂಡಳಿಗೆ ಬರ್ತಾ ಇರ್ತೀರಿ ಅಲ್ವಾ?
ಬರ್ತಾರೆ. ಹೌದು.
ಇದಕ್ಕೆ ಈಗ ಈ ಒಂದು ರಥೋತ್ಸವಕ್ಕೆ ಬಂದಿದ್ದೀರಾ.
ಹಾಂ.
<laughs> ಓಕೆ. ತಮಗೆ ಮೊದಲನೇ ಪ್ರಶ್ನೆ, ನಾಲ್ಕು ವಿಧದ ಸೃಷ್ಟಿಗಳನ್ನು ಹೆಸರಿಸಿರಿ. ನಾಲ್ಕು ವಿಧದ ಸೃಷ್ಟಿಗಳನ್ನು ಹೆಸರಿಸಿರಿ.
ಶುದ್ಧ ಸೃಷ್ಟಿ, ವಿಶೇಷ ಪರಾಧೀನ ವಿಶೇಷ ವ್ಯಾಪ್ತಿ ರೂಪ ಸೃಷ್ಟಿ, ಮಿಶ್ರ ಸೃಷ್ಟಿ, ಕಡೆಯದಾಗಿ ಕೇವಲ ಸೃಷ್ಟಿ.
ಸರಿ ಇದೆ, ಇನ್ನೊಂದ್ಸಲ ಹೇಳ್ತೀರಾ?
ಶುದ್ಧ ಸೃಷ್ಟಿ, ಪರಾಧೀನ ವಿಶೇಷ ವ್ಯಾಪ್ತಿ ರೂಪ ಸೃಷ್ಟಿ, ಮಿಶ್ರ ಸೃಷ್ಟಿ, ಕಡೆಯದು ಕೇವಲ ಸೃಷ್ಟಿ.
ಹ್ಞೂ, ಸರಿಯಾದ ಉತ್ತರ. ಒಂದೊಂದು ಪ್ರಶ್ನೆ ಚಿಕ್ಕದಿರುತ್ತೆ, ಇದು ದೊಡ್ಡದಿರುತ್ತೆ.
ಆನ್ಸರ್ ನಾವು ಸೃಷ್ಟಿಗಳ ಬಗ್ಗೆ ವೈಕುಂಠ ವರ್ಣನೆಯಲ್ಲಿ ಅಧ್ಯಯನ ಮಾಡಿದ್ವಿ.
ಹಾಂ,
ಹರಿಕಥಾಂಸರ ಎಕ್ಸಾಮಲ್ಲಿ ನಮಗೆ ಒಂದು ವೈಕುಂಠ ವರ್ಣನೆ ಒಂದು ಎರಡು ಪದ್ಯ ಮಾತ್ರ ಕೊಟ್ಟಿದ್ರು ಅಷ್ಟೇ, ಫುಲ್ ಕೊಟ್ಟಿರಲಿಲ್ಲ.
ಓಹೋ ಹೋ, ಹಾಂ, ಕೊಟ್ಟಿದ್ರು.
ಎರಡು ಪದ್ಯ ಅಧ್ಯಯನ ಕೊಟ್ಟಿದ್ರು ಅಷ್ಟೇ.
ಅದಕ್ಕೆ ಅದು ಎಷ್ಟು ಕೊಟ್ಟಿದ್ರು ಅಷ್ಟನ್ನು ಅಧ್ಯಯನ ಮಾಡಿಬಿಟ್ಟಿದ್ದೀರಾ. ಯಾಕೆ ಸುಮ್ಮನೆ ಮತ್ತೆ ಮುಂದೆ ಹೋಗೋದು ಅಂತ.
ಇಲ್ಲ ಇಲ್ಲ, ಹಾಗಂತಲ್ಲ, ಅಧ್ಯಯನ ಮಾಡಬೇಕು. ಬಟ್ ನಮ್ಮ ಇತಿಮಿತಿ ನಮಗಷ್ಟೇ ನಮ್ಮ
ನಮಗೆ ಹಾಂ ನಮ್ಮ ಲಿಮಿಟಲ್ಲಿ ಎಷ್ಟಾಗತ್ತೆ ಅಷ್ಟು ಮಾಡೋದು, ಒಟ್ಟಿನಲ್ಲಿ ಅದರಲ್ಲಿ ತೊಡಗಿರೋದು ಅಲ್ವಾ?
ಹಾಂ
ಶುದ್ಧ ಸೃಷ್ಟಿ, ಪರಾಧೀನ ವಿಶೇಷ
ವಿಶೇಷ ವ್ಯಾಪ್ತಿ ರೂಪ ಸೃಷ್ಟಿ.
ವ್ಯಾಪ್ತಿ ರೂಪ ಸೃಷ್ಟಿ, ಮಿಶ್ರ ಸೃಷ್ಟಿ ಮತ್ತು ಕೇವಲ ಸೃಷ್ಟಿ. ಸರಿಯಾಗಿದೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಸಾಧನ ಸಕಲವು ನಿನ್ನಾನಂದ ಗೋವಿಂದ ನಿನ್ನ ನಾಮವೇ ಚಂದ. ಸಾಧನ ಸಕಲವು ನಿನ್ನಾನಂದ ಗೋವಿಂದ ನಿನ್ನ ನಾಮವೇ ಚಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಈ ಪರಿಮಹಿಮೆಯ ತಿಳಿಯೋದೆ ಆನಂದ, ಈ ಪರಿಮಹಿಮೆಯ ತಿಳಿಸೋದೆ ಆನಂದ, ಗೋವಿಂದ ನಿನ್ನ ನಾಮವೇ ಚಂದ. ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ಗೋವಿಂದ ನಿನ್ನ ನಾಮವೇ ಚಂದ. ಸಾಧನ ಸಕಲವು ನಿನ್ನಾನಂದ ಗೋವಿಂದ ನಿನ್ನ ನಾಮವೇ ಚಂದ. ಯಾಕಂದರೆ ಈ ಸೃಷ್ಟಿ ಸ್ಥಿತಿ ಲಯ ಎಲ್ಲದಕ್ಕೂ ಕಾರಣೀಭೂತನಾದ ಪರಮಾತ್ಮ ಎಲ್ಲ ಅವನೇ ಅವರ ಇದು ಲಯ ಇದರಲ್ಲಿ ನಿಂತು ಮಾಡ್ತಾನೆ. ಯಾರೋ ರುದ್ರದೇವರಲ್ಲಿ ನಿಂತು ಪ್ರಳಯ ಮಾಡ್ತಾನೆ ಅಂತ ಹೇಳಿ ಎಲ್ಲ ಏನಂದರೆ ಪರಮಾತ್ಮನಿಗೆ ಬಿಟ್ಟಿದ್ದು. ಯಾಕೆ ಇದನ್ನೆಲ್ಲ ಸೃಷ್ಟಿ ಸ್ಥಿತಿ ಇದೆಲ್ಲ ಮ ಯಾಕೆ ಮಾಡ್ತಾನೆ ಅಂದರೆ ಸಾಧನೆಗೋಸ್ಕರ, ಸಾಧನ ಮಾಡಬಹುದಕ್ಕೋಸ್ಕರ ಮಾಡ್ತಾನೆ ಅಂತ.
ಸಾಧನೆ.
ಮತ್ತೆ ಏನು ಮಾಡ್ಕೊಂಡಿದ್ದೀರಾ ನೀವು?
ನಾನು ಯೂಶ್ವಲಿ ಹೌಸ್ ವೈಫ್ ಇವಾಗ ಮನೇಲಿ.
ಹಾಂ, ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀರಾ?
ಮುಂಚೆ ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾಯಿದ್ದೆ, ಹೆಡ್ ಮೇಡಮ್ ಆಗಿದ್ದೆ, ಸೆಂಟ್ ಆನ್ಸ್ ಪಬ್ಲಿಕ್ ಸ್ಕೂಲಲ್ಲಿ ಮಾಡ್ತಾಯಿದ್ದೆ.
ಎಲ್ಲಿ, ಯಾವ ಸ್ಕೂಲು? ಹೌದಾ? ಹಾಂ, ಏನು ನಿಮ್ಮ ಸಬ್ಜೆಕ್ಟ್ ಏನು?
ಆಮೇಲೆ ಸಪ್ತಪದಿ ಸಪ್ ನಾನು ಮ್ಯಾಥ್ಸು ಸೈನ್ಸ್ ತೊಗೊತಾ ಇದ್ದೆ.
ಓಹೋ ಓ <laughs> ಮತ್ತೆ ಹಾಂ ಹಾಂ
ಆಮೇಲೆ ಹೆಡ್ ಮೇಡಮ್ ಆಗಿದ್ದೆ. ಆಮೇಲೆ ಮಕ್ಕಳು ಪ್ರೊಫೆಷನ್ಗೆ ಬಂದರು, ಹಂಗಾಗಿ ನಂದೊಂಚೂರು ನಾನು ಕೆಲಸ ಬಿಟ್ಟು ಮಕ್ಳ ಕಡೆ ಗಮನ ಕೊಟ್ಟೆ.
ಹೌದೌದು, ಗಮನ ಕೊಡಬೇಕಾಗತ್ತೆ.
ಆಮೇಲೆ ಅದು ಬಿಟ್ಟು ಮತ್ತೆ ಸುಮ್ಮನೆ ಮನೆ ಕಾಲಹರಣ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ.
ಹ್ಞೂ ಹಾಂ
ಸೊ ಭಜನಾ ಮಂಡಳಿಗೆ ಸೇರ್ಕೊಂಡು, ಚಂದ್ರಿಕಾ ಭಜನಾ ಮಂಡಳಿಗೆ ಸೇರಿಕೊಂಡೆ. ಇಲ್ಲಿ ಬಂದು ನನ್ನ ಮೀರಾ ಅವ್ರನ್ನ ಕೇಳಿದೆ, ಸೇರಿಸ್ಕೊತೀರಾ ಅಂತ ಅಂದ್ಬಿಟ್ಟು, ವರಜಾ ಮೇಡಮ್ನ ಕೇಳಿದೆ, ಸೇರಿಸ್ಕೊತೀವಿ ಬನ್ನಿ ಅಂತ ಅಂದ್ಬಿಟ್ಟು ಅಂತಂದ್ರು.
ಅದೇ.
ಆವಾಗ ತುಂಬ ಭಯ ಆಯ್ತು, ಯಾಕಂದ್ರೆ ಸೇರ್ಕೊಂಡು ಹದಿನೇಳು ವರ್ಷ ಆಯಿತು, ಭಜನಾ ಮಂಡಳಿಗೆ ಸೇರ್ಕೊಂಡು ಹದಿನೇಳು ವರ್ಷ ಆಗಿದೆ.
ಓ ಮತ್ತೆ ಹ್ಞೂ
ಆವಾಗ ಚಿಕ್ಕೋಳಿ, ನಮ್ಮ ಮೂವತ್ತೈದು ವರ್ಷ ಆವಾಗಿಲ್ಲ ಅಷ್ಟೇ ನನಗೆ.
ಆವಾಗ ಸೇರ್ಕೊಂಡಿದ್ದು ಹೆಂಗೆ, ಏನು ಸೇರಿಸ್ಕೊತಾರ ಮಾಡ್ತಾರ, ಹಾಗೆ ನೂರ ಎಂಟು ಪ್ರಶ್ನೆಗಳಿರುತ್ತೆ.
ಹಾಂ, ಆವಾಗ ನನಗೆ ಇದು ಫೀಲ್ಡ್ ನಂಗೆ ಗೊತ್ತಿರಲಿಲ್ಲ, ಈ ಭಜನಾ ಮಂಡಳಿ ಕಾನ್ಸೆಪ್ಟ್ ನಂಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಇವಾಗ ನೀವೇ ಪ್ರಿನ್ಸಿಪಾಲು.
ಯೂಶ್ವಲಿ ವರ್ಕ್ ಮಾಡ್ಕೊಂಡಿದ್ದೆ. ಇಲ್ಲ, ಹಂಗಂತೇನಿಲ್ಲ, ಅವ್ರ ಕೆಳಗಡೆ ನಾವು ಅಷ್ಟೇ.
ಓಕೆ ಓಕೆ ಅಂದರೆ ಏನಂದರೆ ಹಾಂ ಒಂದು ಇದು ಬಂದಿರುತ್ತೆ, ಸಲಿಗೆ ಬಂದಿರುತ್ತೆ ಅಲ್ವಾ?
ಬಟ್ ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ.
ಹ್ಞೂ ಮುಂದೆ ಹೋಗೋಣ.
ಹಾಂ,
ಎರಡನೇ ಪ್ರಶ್ನೆ ತಮಗೆ. ಅಂಗದನು ಯಾರ ಆವೇಶವುಳ್ಳವನಾಗಿದ್ದಾನೆ? ಅಂಗದನು ಯಾರ ಆವೇಶವುಳ್ಳವನಾಗಿದ್ದಾನೆ?
ಬ್ರಹ್ಮದೇವರ ಆವೇಶವುಳ್ಳವನು.
ಸರಿಯಾದ ಉತ್ತರ, ಬ್ರಹ್ಮದೇವರ ಆವೇಶವುಳ್ಳವನು. ಇನ್ನು ಮುಂದಿನ ಪ್ರಶ್ನೆ, ಹಿಂದೆ ದಂಡಕಾರಣ್ಯದಲ್ಲಿನ ವೈಜಯಂತ ಎಂಬ ಸ್ಥಳದಲ್ಲಿದ್ದ ಯಾವ ದೈತ್ಯನೊಡನೆ ಯುದ್ಧ ಮಾಡಲು ಹೊರಟ ದೇವೇಂದ್ರನಿಗೆ ಸಹಾಯ ಮಾಡಲು ದಶರಥ ಮಹಾರಾಜನು ತನ್ನ ಹೆಂಡತಿ ಕೈಕೇಯಿಯೊಡನೆ ಹೋದನು? ಉದ್ದಕ್ಕಿದೆ ಪ್ರಶ್ನೆ, ಇನ್ನೊಂದ್ಸರಿ ಕೇಳ್ತೀನಿ ನೋಡಿ. ಹಿಂದೆ ದಂಡಕಾರಣ್ಯದಲ್ಲಿನ ವೈಜಯಂತ ಎಂಬ ಸ್ಥಳದಲ್ಲಿದ್ದ ಯಾವ ದೈತ್ಯನೊಡನೆ ಯುದ್ಧ ಮಾಡಲು ಹೊರಟ ದೇವೇಂದ್ರನಿಗೆ, ದೇವೇಂದ್ರ ಹೋಗ್ತಾನೆ, ಅವನಿಗೆ ಸಹಾಯ ಮಾಡಲು ದಶರಥ ಮಹಾರಾಜನು ತನ್ನ ಹೆಂಡತಿ ಕೈಕೇಯಿಯೊಡನೆ ಹೋದನು.
ಶಂಬರ ಎಂಬ ದೈತ್ಯನೊಡನೆ ಅಂತ ಅನ್ಕೊಂಡಿದ್ದೀನಿ.
ಹಾಂ ಹಾಂ ಯುದ್ಧ ಮಾಡಲು
ಶಂಬರ ಎಂಬ ದೈತ್ಯನೊಡನೆ ಯುದ್ಧ ಮಾಡಲು ಇಂದ್ರ ಹೋಗ್ತಾನೆ.
ಹಾಂ
ಆವಾಗ ದಶರಥ ಮಹಾರಾಜನು ತನ್ನ ಹೆಂಡತಿಯಾದ ಕೈಕೇಯಿಯೊಡನೆ
ಕೈಕೇಯಿಯೊಡನೆ ತಾನು ಹೋಗ್ತಾನೆ. ಅಂದರೆ ಯಾರಿಗಿಲ್ಲಿ ಸಹಾಯ ಮಾಡಲಿಕ್ಕೆ ಹೊರಟ? ಇಂದ್ರನಿಗೆ.
ಇಂದ್ರನಿಗೆ ಇಂದ್ರನಿಗೆ ಸಹಾಯ ಮಾಡಲು ದಶರಥ ಮಹಾರಾಜ ಶಂಬರ
ಇಂದ್ರನಿಗೆ ಅಲ್ವಾ? ದ ದೈತ್ಯ ಯಾರು? ಶ ಶಂಬರ. ಸರಿಯಾದ ಉತ್ತರ. ಶಂಬರ ದೈತ್ಯನೊಡನೆ ಯುದ್ಧ ಮಾಡಲು ಇಂದ್ರನು ಹೊರಟಾಗ ದಶರಥ ಮಹಾರಾಜ ತನ್ನ ಹೆಂಡತಿಯೊಡನೆ ಕೈಕೇಯಿಯೊಡನೆ ತ ಸಹಾಯ ಮಾಡಲು ಹೋಗ್ತಾನೆ.
ಯುದ್ಧ ಮಾಡಲು ಕೈಕೇಯಿ.
ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ.
ಇದು ಮಹಾ ರಾಮಾಯಣನೇ ದೊಡ್ಡ ಕಾನ್ಸೆಪ್ಟು. ನಾವು ನಮ್ಗೆ ಅದ್ರಲ್ಲಿ ಏನೋ ಒಂದು ಚೂರು ಒಂದು
ಹೇಳ್ತಾರಲ್ಲ, ಅಲ್ಲ ಮಾತಿಗೆ ಮುಂಚೆ ಹೇಳ್ತಾರಲ್ಲ, ಬಾ ರಾಮಾಯಣ ಶುರು ಮಾಡೋಣ ಅಂದರೆ ಏನು, ಅಷ್ಟು ಲೆಂತಿ ಇದು.
ಹಾಂ
ಏನಂದ್ರೆ ಇದು ಒಂದು ಚರಿತ್ರೆ, ಮ ರಾಮನ ಚರಿತ್ರೆ.
ಅಲ್ಲ, ರಾಮ ಅಂದ್ರೂ ಎಲ್ರಿಗೂ ಸಂತೋಷ ಆಗುತ್ತೆ. ರಾಮನ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಹೆಚ್ಚಿನ ಸಂತೋಷ.
ಹೌದು, ಸಂತೋಷ ಆಗತ್ತೆ.
ಅದರಲ್ಲಿ ಏನೋ ಒಂದು ಸಣ್ಣದೊಂದು ನಮಗೆ ಒಂದು ತೃಣದಷ್ಟು ತಿಳ್ಕೊಳ್ಳೋ ಒಂದು ಆಸೆ ಅಷ್ಟೇ.
ಓಕೆ ರೀ, ಓಕೆ. ಮುಂದೆ ಹೋಗೋಣ. ಯಾವ ದೈತ್ಯನನ್ನು ಸಂಹರಿಸುವುದಕ್ಕಾಗಿ ಒಂದು ಗುಹೆಯನ್ನು ಪ್ರವೇಶ ಮಾಡಿದ ವಾಲಿಯು ಒಂದು ವರ್ಷವಾದರೂ ಆ ಬಿಲದಿಂದ ಹೊರಗೆ ಬರಲಿಲ್ಲ. ಯಾವ ದೈತ್ಯನನ್ನು ಸಂಹರಿಸುವುದಕ್ಕಾಗಿ ಒಂದು ಗುಹೆಯಲ್ಲಿ ಪ್ರವೇಶ ಮಾಡಿದ ವಾಲಿ ಒಂದು ವರ್ಷ ಆದರೂ ಆ ಬಿಲದಿಂದ ಬರಲಿಲ್ಲ.
ಮಾಯಾವಿ ಎಂಬ ದೈತ್ಯನೊಡನೆ ಅಲ್ಲ, ಮಾಯಾವಿ ಎಂಬ ದೈತ್ಯನ ಸಂಹಾರ ಸಂಹಾರ ಮಾಡೋಕ್ಕೋಸ್ಕರ ಒಂದು ಗುಹೆ ಸೇರ್ಕೊತಾನೆ.
ಹ್ಞೂ ಹ್ಞೂ
ಒಂದು ತಿಂಗಳು ಗುಹೆಯಿಂದ ಹೊರಗಡೆ ಬರೋದಿಲ್ಲ.
ಹ್ಞೂ
ಅವನು ಸಂಹಾರ ಮಾಡಬೇಕು ಅಂತ ಅಂದ್ಬಿಟ್ಟು ಅಂತೇಳಿ ಒಂದು ಗುಹೆ ಒಳಗಡೆ ಸೇರ್ಕೊತಾನೆ ಮಾಯಾವಿ ಎಂಬ ದೈತ್ಯ.
ಹ್ಞೂ ಯಾಕೆ ಒಂದು ವರ್ಷ ಆದ್ರೂ ಬರಲಿಲ್ಲ?
ಅದೇ ಮಾಯಾವಿ ಎಂಬ ದೈತ್ಯ ಸಂಹಾರ ಮಾಡಬೇಕು ಅಂತೇಳಿ ಬಚ್ಚಿಟ್ಕೊಂಡಿರ್ತಾನೆ.
<laughs> ಮಾಯಾವಿ ಎಂಬ ದೈತ್ಯನನ್ನು ಸಂಹರಿಸುವುದಕ್ಕಾಗಿ ಒಂದು ಗುಹೆಯನ್ನು ಪ್ರವೇಶ ಮಾಡಿದ, ಒಂದು ವರ್ಷ ಆದರೂ ಹೊರಗೆ ಬರಲಿಲ್ಲ.
ಸಂಹಾರ ಮಾಡೋಕ್ಕಾಗಿ ಹೊರಗೆ ಬರಲಿಲ್ಲ.
ಸರಿಯಾದ ಉತ್ತರ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದ.
ನಮಗೂ ಅವಕಾಶ ಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ಧ್ಯಾನ ಪ್ರಶಂಸಾ ಪ್ರಕರಣ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು, ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು. ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು, ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ.
ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ.